Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶ್ರಾವಣ ಮಾಸದ ಕಡೆಯ ಗುರುವಾರ ಅಂತ ಹೇಳಬಹುದು. ಗುರುವಾರದ ದಿನ ಗುರು ಪುಷ್ಯಾಮೃತ ಯೋಗ. ನಮಗೆ ಪುಷ್ಯಮಿ ಅಂದ ತಕ್ಷಣ ನಕ್ಷತ್ರಗಳಲ್ಲೇ ತುಂಬ ಮುಖ್ಯವಾಗಿರುವಂಥದ್ದು. ಈ ನಕ್ಷತ್ರದ ದಿನ ಅಂದರೆ ಪುಷ್ಯಮಿ ನಕ್ಷತ್ರ ಅಂದರೆ ಅಮೃತ ಗಳಿಗೆಗಳಿಗೆ ಸಮಾನವಾಗಿರುವಂಥ ಒಂದು ದಿನ. ಈ ದಿನಗಳಲ್ಲಿ ಮದುವೆ ಮಾಡ್ಕೊಳ್ಳೋದಿಲ್ಲ, ಅದನ್ನು ಬಿಟ್ಟು ಇನ್ನು ಎಲ್ಲ ರೀತಿಯ ಗೋಲ್ಡ್ ತಗೊಳ್ಳೋದು ಅಥವಾ ನೀವು ದುಡ್ಡನ್ನು ಎಲ್ಲಾದರೂ ಇನ್ವೆಸ್ಟ್ ಮಾಡೋದು ನಿಮ್ಮ ಫ್ಯೂಚರ್ಗೋಸ್ಕರ, ಮಕ್ಕಳ ಫ್ಯೂಚರ್ಗೋಸ್ಕರ, ಮಕ್ಕಳಿಗೋಸ್ಕರ ನೀವೇನಾದರೂ ತಗೊಳ್ಳುವಂಥದ್ದು, ಮಕ್ಕಳನ್ನು ಎಲ್ಲಾದರೂ ಹೊಸದಾಗಿ ಏನಾದರೂ ಅವರ ಫ್ಯೂಚರ್ಗೆ ಒಂದು ಕಲಿಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿರುತ್ತಲ್ವ, ಅದನ್ನು ಸೇರಿಸ್ಬೇಕು ಅವ್ರನ್ನ ಅಂತ ಹೇಳಿದ್ರೆ ಈ ರೀತಿಯ ಪುಷ್ಯಮಿ ನಕ್ಷತ್ರ ಬಂದ ದಿನಗಳಲ್ಲಿ ಆಯ್ಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗಾದರೂ ಇನ್ನೂ ಜಾಸ್ತಿ ನಾವು ಸೈಟ್ ತಗೊಳ್ಬೇಕು, ಮನೆಯನ್ನು ತಗೊಳ್ಬೇಕು, ಕಟ್ಟಿರುವಂಥ ಮನೆಯನ್ನೇ ತಗೊಳ್ಬೇಕು, ಪ್ಲಾಟ್ ತಗೊಳ್ಬೇಕು, ವಿಲ್ಲ ತಗೊಳ್ಬೇಕು, ಈ ಥರ ಆಸೆ ಅನ್ನೋದು ಇರುತ್ತೆ. ಅದಕ್ಕೆ ದುಡ್ಡನ್ನು ಸೇರಿಸಿಡ್ತಾ ಇರ್ತಾರೆ ಅಥವಾ ಕನಸು ಕಂಡಿರ್ತಾರೆ, ಸೇವಿಂಗ್ ಅನ್ನೋದು ಮಾಡಿರೋದಿಲ್ಲ. ಅಂತಹವರು ಈ ದಿನವನ್ನು ಆಯ್ಕೆ ಮಾಡ್ಕೊಳ್ಳಿ. ಈ ದಿನದಲ್ಲಿ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡನ್ನು ನೀವು ಈ ಥರ ಒಡವೆ ತಗೊಳ್ಳೋದಕ್ಕೆ, ಸೈಟ್ ತಗೊಳ್ಳೋದಕ್ಕೆ ಅಥವಾ ಮನೆ ಮಾಡ್ಕೊಳ್ಳೋದಕ್ಕೆ, ಮನೆಯನ್ನು ತಗೊಳ್ಳೋದಕ್ಕೆ, ಕಟ್ಟಿರುವಂಥ ಮನೆಯನ್ನು ತಗೊಳ್ಳೋದಕ್ಕೆ ಅಂತ ಬರೆದುಬಿಟ್ಟು ನೀವು ಆ ದುಡ್ಡನ್ನು ಪಕ್ಕಕ್ಕೆ ಎತ್ತಿಟ್ಬಿಡಬೇಕು. ಅದನ್ನು ಖರ್ಚು ಮಾಡಬಾರ್ದು. ಅದೇ ಕೆಲಸಕ್ಕೆ ನೀವು ಉಪಯೋಗ ಪಡಿಸ್ಕೊಳ್ಳೋದಕ್ಕೆ ಈ ಮುಹೂರ್ತಗಳಲ್ಲಿ ಮಾಡಿಕೊಂಡ್ರೆ ದುಡ್ಡು ನಮಗೆ ತಕ್ಷಣಕ್ಕೆ ಬಂದು ನಮ್ಮ ಹತ್ರ ಬೀಳೋದಿಲ್ಲ. ಆದರೆ ಏನಾಗುತ್ತೆ ಅಂದರೆ ತೆರ್ಕೊಳ್ಳುತ್ತೆ, ಓಪನ್ ಆಗುತ್ತೆ. ನಮ್ಮ ಕನಸುಗಳಿಗೆ ಏನು ಬೇಕು ನೋಡಿ ಅದು ರೆಡಿಯಾಗುತ್ತೆ. ದೇವರು ನಮಗೆ ಆಶೀರ್ವಾದದ ರೂಪದಲ್ಲಿ ಕೊಡುವಂಥದ್ದು, ಮಾರ್ಗಗಳನ್ನು ಸೃಷ್ಟಿ ಮಾಡುವಂಥದ್ದು. ಆಗ ನಮ್ಮ ಕೈಯಲ್ಲೇ ಆಟೋಮೆಟಿಕ್ ನಾವು ಮನೆಯನ್ನು ಕಟ್ತೀವಿ, ಒಡವೆಗಳು ತಗೊಳ್ತೀವಿ, ವೆಹಿಕಲ್ಸು, ಮಕ್ಕಳಿಗೆ ಏನು ಬೇಕಾದರೂ ನಾವು ಅಂದುಕೊಂಡಿರುವ ಕಾರ್ಯವನ್ನು ಚೆನ್ನಾಗಿ ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಳೋದಕ್ಕೆ ಗುರುವಾರದ ದಿನ ತುಂಬ ಚೆನ್ನಾಗಿರುತ್ತೆ. ಗುರುಪುಷ್ಯಮಿ ಬಂದಿರೋದ್ರಿಂದ ನೀವೇನಾದರೂ ಮಾಡಬಹುದು ಸ್ನೇಹಿತರೆ. ಆ ದಿನ ತುಂಬ ಚೆನ್ನಾಗಿರುತ್ತೆ. ಕೆಟ್ಟ ಆಲೋಚನೆಗಳನ್ನು ಮಾಡಬಾರ್ದು ಅಷ್ಟೇ ನಾವು. ಯಾಕಂದರೆ ನಾವು ಏನು ಯೋಚನೆ ಮಾಡ್ತೀವಿ ನೋಡಿ, ಅದೇ ನಮಗೇನೆ ಆಗಿಬಿಡುತ್ತೆ. ಒಳ್ಳೆಯದನ್ನು ಮಾಡಿ ಒಳ್ಳೆಯದನ್ನೇ ಪಡ್ಕೊಳ್ಬೇಕು. ಈ ದಿನ ಇನ್ನೂ ಮುಖ್ಯವಾಗಿ ಇದರ ಜೊತೆ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ಚಿನ್ನವನ್ನು ಯಾವ ರೀತಿ ನೋಡ್ತೀವಿ, ಎಷ್ಟು ಬೆಲೆ ಬಾಳುತ್ತೆ ಅಂತ ನಮಗೆ ಗೊತ್ತು. ಚಿನ್ನದಷ್ಟೇ ಬೆಲೆ ಬಾಳುವಂಥ ಈ ಕಪ್ಪು ಮೆಣಸಿನಿಂದ ಪರಿಹಾರವನ್ನು ಮಾಡ್ಕೊಳ್ಬೇಕು. ಕಪ್ಪು ಮೆಣಸು ಅನ್ನೋದು ಅಂದರೆ ಇದನ್ನು ಬ್ಲ್ಯಾಕ್ ಪೆಪ್ಪರ್, ಕೃಷ್ಣ ಮೆಣಸು ಅಂತ ಕೂಡ ಕರಿತೀವಿ. ತುಂಬಾ ಪವರ್ಫುಲ್ಲು. ನಾವು ಬರೀ ಸಾಧಾರಣವಾಗಿ ಅಡುಗೆಯಲ್ಲಿ ಬಳಸ್ಕೊಳ್ತೀವಿ ಅಂತ ಇದನ್ನು ತಗೊಳ್ತೀವಿ, ಆದರೆ ಎಲ್ಲದಕ್ಕೂ ಮುಖ್ಯವಾಗಿ ಮುಂಚಿತವಾಗಿ ದೃಷ್ಟಿದೋಷಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಳಿ. ಇದನ್ನು ನೀವು ಕೇಳ್ತಾ ಇರಬಹುದು, ಯಾಕಂದರೆ ಯೂಟ್ಯೂಬಲ್ಲಿ ನೀವು ನೋಡ್ತಾ ಇರ್ತೀರ. ಈ ದೃಷ್ಟಿದೋಷಗಳು ಅಂತ ಕೇಳಿ ಕೇಳಿ ಏನಾಗಿರುತ್ತೆ ಅಂದರೆ ಅದೊಂಥರ ನೆಗ್ಲಿಜೆನ್ಸಿ ಥರ ಬಂದುಬಿಟ್ಟಿರುತ್ತೆ ಮೈಂಡಲ್ಲಿ. ಆದರೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಖ್ಯವಾಗಿ ನಾವು ಏನೇ ಒಂದು ಮಾಡ್ಕೊಳ್ಬೇಕು ಅಂದ್ರೂ ಶುದ್ಧ ಮನಸ್ಸಿನಿಂದ ಮೊದಲು ನಮಗಿರುವ ನರದೃಷ್ಟಿ ದೃಷ್ಟಿದೋಷಗಳನ್ನು ತಗೊಂಡ್ರೆ, ಅಂದರೆ ಅದನ್ನು ರಿಮೂವ್ ಮಾಡಿದ್ರೆ ಮಾತ್ರ ನಾವು ಏನೇ ಒಂದು ಸಕ್ಸಸ್ ಆಗೋದಕ್ಕೆ ಕಾರಣ ಆಗುತ್ತೆ, ಅಚೀವ್ ಮಾಡಬಹುದು. ಇಲ್ಲ ಅಂದರೆ ನಾವು ಏನೆಲ್ಲ ಎಫರ್ಟ್ ಹಾಕಿದ್ರೂ ಕೂಡ ಸಕ್ಸಸ್ ಅನ್ನೋದು ಬರೋದಿಲ್ಲ. ಅದಕ್ಕೆ ಇದನ್ನು ಫಸ್ಟು ಮಾಡ್ಕೊಳ್ಳಿ, ಯಾರಿಗೂ ಹೇಳ್ಬೇಡಿ. ಫಸ್ಟು 5 ಕಾಳುಮೆಣಸನ್ನು ತಗೊಂಡಿದ್ದೆ, ಸೀದಾ ಮನೆಯಿಂದ ಹೊರಗಡೆ ಹೋಗ್ಬಿಟ್ಟು ರೋಡಲ್ಲಿ ಹೋಗಿ, ರಸ್ತೆಯಲ್ಲಿ ನೀವು ಹೋಗಿ 5 ಕಾಳುಮೆಣಸನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು, ನಿಮಗಿರುವ ಎಲ್ಲ ರೀತಿಯ ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ. ಯಾಕಂದರೆ ದೃಷ್ಟಿದೋಷಗಳಿಂದ ನರದೋಷ ಅಂತ ಏನು ಹೇಳ್ತೀವಿ, ಜನ್ಮದೋಷ, ಶನಿ ದೋಷ ಎಲ್ಲವೂ ದೂರ ಆಗುತ್ತೆ. ಈ ದೋಷಗಳು ನಿವಾರಣೆ ಆದಾಗ ಆಟೋಮೆಟಿಕ್ಕಾಗಿ ನಮಗೆ ನಾವು ಏನು ಕೆಲಸ ಮಾಡ್ತಾಯಿರ್ತೀವಿ, ಏನು ಅಂದುಕೊಂಡಿರ್ತೀವಿ, ಯಾವುದಕ್ಕೆ ನಾವು ಇಷ್ಟೆಲ್ಲ ಹಾರಾಡ್ತಾ ಇದ್ದೀವಿ, ಅದೆಲ್ಲವೂ ನಮ್ಮ ಕೈಗೂಡುತ್ತೆ ಸ್ನೇಹಿತರೆ. ಅದು ಒಳ್ಳೆಯ ದಿನ ಕೂಡ. ಈ ತಿಥಿ ವಾರಗಳು ಬರೋದು ತುಂಬ ರೇರಾಗಿರುತ್ತೆ. ಈ ದಿನ ಮನಿ ಸೇವಿಂಗ್ ಮಾಡೋದು ಬಹಳ ಅಂದರೆ ಬಹಳ ಮುಖ್ಯವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಈ ರೀತಿಯ ಅಮೃತಗಳಿಗೆ ಅನ್ನೋದು ಬರುವಂಥದ್ದು. ತುಂಬ ಜನ ಕೇಳ್ತಾ ಇದ್ರಿ, ಈ ರೀತಿಯ ದಿನ ಬಂದರೆ ನಮಗೆ ಸ್ವಲ್ಪ ತಿಳಿಸ್ಕೊಡಿ ಅಕ್ಕ ಅಂತಂದ್ಬಿಟ್ಟು. ಅದಕ್ಕೆ ಆ ಮುಹೂರ್ತಗಳೂ ಕೂಡ ತುಂಬ ಚೆನ್ನಾಗಿದೆ. ಬೆಳಗ್ಗೆಯಿಂದ ರಾತ್ರಿಯವರೆಗೂ 9 ಗಂಟೆಯವರೆಗೂ ನಮಗೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಅಂತ 4 ಸಮಯಗಳು ಕೂಡ ತುಂಬ ವಿಶೇಷವಾಗಿ ಆ ಮುಹೂರ್ತಗಳು ಅನ್ನೋದು ಬಂದಿದೆ. ಅದನ್ನು ನೀವು ಬಳಸ್ಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅಂದರೆ ಆ ಸಮಯಕ್ಕೆ ನೀವು ದುಡ್ಡನ್ನು ಸೇರಿಸೋದು ಅಥವಾ ಏನು ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಸಮಯಕ್ಕೆ ನೀವು ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಷ್ಟೇ.
ಬೆಳಗ್ಗೆ 7:15ಕ್ಕೆ ಪ್ರಾರಂಭ ಆಗುತ್ತೆ, 9 ಗಂಟೆವರೆಗೂ ಇರುತ್ತೆ. ಮಧ್ಯಾಹ್ನ 12:10ಕ್ಕೆ ಪ್ರಾರಂಭ ಆಗುತ್ತೆ, ಮತ್ತು 1:45ಕ್ಕೆ ಮುಕ್ತಾಯ ಆಗುತ್ತೆ. ಸಂಜೆ 4:20ರಿಂದ 6 ಗಂಟೆಯವರೆಗೂ ಇರುತ್ತೆ. ಹಾಗೂ ರಾತ್ರಿ 7:30ರಿಂದ 9 ಗಂಟೆಯವರೆಗೂ ಈ ರೀತಿಯ ಮುಹೂರ್ತಗಳು. ಗುರುಪುಷ್ಯಮಿ ನಕ್ಷತ್ರದ ಒಂದು ಗುರು ಪುಷ್ಯಾಮೃತ ಯೋಗದ ಮುಹೂರ್ತ ಅಂತ ಹೇಳ್ತೀವಿ. ಈ ಮುಹೂರ್ತವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಷ್ಟು ಸಮಯಗಳಲ್ಲಿ ಎಲ್ರಿಗೂ ಒಂದೇ ಸಮಯ ಅನ್ನೋದು ಅನುಕೂಲ ಇರೋದಿಲ್ಲ. ಅವರವರ ಒಂದು ಕೆಲಸ, ಆಫೀಸ್ಗೆ ಹೋಗೋದು, ಈ ಥರ ಅವ್ರದ್ದೇ ಆದಂಥ ಒಂದು ಒತ್ತಡ ಅನ್ನೋದಿರುತ್ತೆ. ಆ ಸಮಯವನ್ನು ನೀವು ನೋಡಿಕೊಂಡು ಈ 4 ಸಮಯಗಳಲ್ಲಿ ಯಾವುದು ಅನುಕೂಲ ಆಗುತ್ತೆ ನೋಡಿ, ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು 5 ಕಾಳುಮೆಣಸನ್ನು ತಗೊಂಡಿದ್ದೆ. ರಸ್ತೆಗೆ ಹೋಗಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಿಮಗಿರುವ ಎಲ್ಲ ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತಂದ್ಬಿಟ್ಟು 4 ಕಡೆ 4 ಕಾಳುಮೆಣಸನ್ನು ಎಸೆದು ಬಿಡಬೇಕು. ಮತ್ತೊಂದು ಮೇಲಕ್ಕೆ ಎಸೆದ್ಬಿಟ್ಟು ವಾಪಸ್ ನೀವು ಬರಬೇಕು, ತಿರುಗಿ ನೋಡಬಾರ್ದು, ಸೀದಾ ಬರಬೇಕು. ಇದನ್ನು ನೀವು ಸಂಜೆ ಮಾಡಿಕೊಂಡ್ರೆ ಇನ್ನೂ ಬೆಸ್ಟು. ಇಲ್ಲ ನಮಗೆ ಒಂದು ಸ್ವಲ್ಪ ಕೆಲಸಗಳು ಇರುತ್ತೆ, ನಾವು ಮಾಡ್ಕೊಳ್ಬಹುದಾ ಯಾವಾಗಂದರೆ ಯಾವಾಗ ಅಂತ ಹೇಳಿದ್ರೆ ಆ ದಿನ ಪೂರ್ತಿ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಈ ದಿನಗಳಲ್ಲಿ ನೀವು ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿ. ಬೃಹಸ್ಪತಿ ಅನ್ನೋದು ತುಂಬಾ ನಮಗೆ, ಅಂದರೆ ಆ ತಂದೆಯ ಅನುಗ್ರಹ ಅನ್ನೋದು ಬೇಕು. ಈ ಮಂತ್ರಗಳನ್ನು ಕೂಡ ನೀವು ಹೇಳ್ಕೊಳ್ಳಿ ಸ್ನೇಹಿತರೆ, ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನು ನೀವು 7 ಕಾಳುಮೆಣಸನ್ನು ತಗೊಳ್ಳಿ. ಕಾಳುಮೆಣಸನ್ನು ತಗೊಂಡು ಸ್ವಲ್ಪ ಕರ್ಪೂರವನ್ನು ಹಾಕಿ ಅದನ್ನು ಪುಡಿ ಮಾಡಿಬಿಟ್ಟು ಉರಿಸಿ. ಯಾಕಂದರೆ ಡೈರೆಕ್ಟಾಗಿ ಉರಿಯೋದಕ್ಕೆ ಸ್ವಲ್ಪ ಜಾಸ್ತಿ ಕರ್ಪೂರ ಹಿಡಿಯುತ್ತೆ, ಅದಕ್ಕೋಸ್ಕರ ಅದು ಮತ್ತೆ ಚಿಟಪಟ ಅಂತಂದ್ಬಿಟ್ಟು ಕೈ ಸುಡುವ ಚಾನ್ಸ್ ಇರುತ್ತೆ. ಅದಕ್ಕೆ ಒಡೆದುಬಿಟ್ಟು ನೀವು ಅದನ್ನು ಸುಡಿ, ನಿಮ್ಮ ಮನೆಯಲ್ಲೇ ಸುಡಿ, ತುಂಬಾ ಚೆನ್ನಾಗಿರುತ್ತೆ. ಈ 2 ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ತುಂಬಾ ಅದ್ಭುತವಾಗಿರುತ್ತೆ. ಮಂತ್ರ ಓಂ ಬೃಹಸ್ಪತೈ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ನಿಮಗೆ ಎಷ್ಟು ಸಾರಿ ಸಾಧ್ಯ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ. ಇಬ್ಬರ ಅನುಗ್ರಹ ಅನ್ನೋದು ಸಿಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.